Hi friends, welcome to my channel. ನಾನು ಚಿಕನ್ ತಂದೆ ಅಂದ್ರೆ ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಾ ಇರ್ತೀನಿ ರೀ. ಅದೇ ಥರ ಇವತ್ತು ನಾನು ನಿಮ್ಗೆ ಚಿಕನ್ ಟಿಕ್ಕಾ ಮಾಡಿದ್ದೆ ನಾನು. ಅದನ್ನು ಹೆಂಗೆ ಮಾಡೀನಿ ಅಂತ ನಿಮ್ಗೆ ತೋರಿಸ್ಕೊಡೋಣ ಅಂತ ಅಂದ್ಕೊಂಡೇನಿ ರೀ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿದ್ವಿ ಇವು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗಾಗ್ಯಾವ ಅಂಥೇಳಿ ನಿಮ್ಗೆ ಗೊತ್ತಾಕೈತಿ, ಅಷ್ಟು ಟೇಸ್ಟ್ ಇರ್ತಾವೆ ರೀ ಇವು. ಇಲ್ಲೇ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಎರಡು ನೂರು ಗ್ರಾಮ್ ಆಗುವಷ್ಟು ಚಿಕನ್ ತೊಗೊಂಡೀನಿ ರೀ ನಾನು. ಎರಡು ಆಲೂಗಡ್ಡೆ ತೊಗೊಂಡೀನಿ. ಇದನ್ನು ಮೊದಲು ಬೇಯ್ಸಕ್ಕೆ ಇಟ್ಕೋಬೇಕ್ರಿ. ಹದಿನೈದು ನಿಮಿಷ ಬೇಯಿಸ್ಕೋಬೇಕ್ರಿ ಇದನ್ನು. ಬೋನ್ಲೆಸ್ ಇದ್ರೆ ಚಲೋ ರೀ ಚಿಕನ್ನ, ನಡೀತೈತಿ. ಬೋನ್ಸ್ ಇದ್ರೂ ತೆಗಿಬೋದು ನಾವು. ಇದನ್ನು ನೀರು ಹಾಕ್ಕೋಬೇಕ್ರಿ. ಆಮೇಲೆ ಸಾಲ್ಟ್ ಸ್ವಲ್ಪ ಹಾಕ್ಕೊಳತ್ತೀನಿ ರೀ ನಾನು. ಆಮೇಲೆ ಸ್ವಲ್ಪ ಹಾಕ್ಕೋಬೇಕು. ಇವಾಗ ಮುಚ್ಚಿ ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊತೀನಿ ರೀ. ಹದಿನೈದು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಇದನ್ನು ನೀರು ತೆಗೆದು ಈ ಥರ ಆಗಿರ್ತೈತೆ ರೀ, ತೆಗೆದಿಟ್ಕೋಬೇಕು. ಸ್ವಲ್ಪ ಬಿಸಿ ಇರ್ತೈತಿ. ಬಿಸಿ ಇದ್ದಿದ್ದಕ್ಕೆ ನಾನು ಸ್ಪೂನ್ಲಿ ಅದನ್ನು ಬಿಸಿ ಎಲ್ಲ ಆರಲಿ ಅಂತೇಳಿ ಈ ಥರ ಮಾಡ್ಕೊಂಡೀನಿ ರೀ. ಆಮೇಲೆ ಕೈಯಿಂದ ಅದನ್ನು ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕ್ರಿ ಪೂರ್ತಿ ಎಲ್ಲ ಚಿಕನ್ ಆಮೇಲೆ ಆಲೂಗಡ್ಡಿನೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಉಳ್ಳಾಗಡ್ಡಿ ಹಾಕೀನಿ ರೀ ನಾ ಇಲ್ಲೇ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ರೀ. ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕ್ರಿ. ಆಮೇಲೆ ಅರ್ಧ ಚಮಚ ಆಗುವಷ್ಟು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ ರೀ ನಾ ಇಲ್ಲಿ. ನೀವು ಕೆಂಪು ಮೆಣಸಿನ ಪುಡಿನೂ ಹಾಕ್ಕೋಬೋದು, ನಡಿತೈತಿ. ಇದು ಹಾಕಿದ್ರು ನಡಿತೈತಿ, ಅದು ಹಾಕಿದ್ರು ನಡಿತೈತಿ. ಅರ್ಧ ಚಮಚ ಅಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಆಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಅರ್ಧ ಚಮಚ ಗರಂ ಮಸಾಲ ಪುಡಿ ಹಾಕ್ಕೊಂಡೇನಿ. ಎರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ ನಾನು. ಎರಡು ಚಮಚ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೇನಿ ರೀ. ಎರಡೂ ಹಾಕ್ಕೊಂಡು ಇದನ್ನು ಚಲೋ ಹೊತ್ತಿಗೆ ಇದು ಎಲ್ಲನೂ ಕಲಸ್ಕೋಬೇಕ್ರಿ ನಾವು. ಚಮಚೆಲೇ ನಾನು ಕಲ್ಸಾತಿದ್ದೆ, ಆದ್ರೆ ಕಲ್ಸಕ್ಕೆ ಆಗಲೇ ಇಲ್ಲ ಅದು. ಅದಕ್ಕೆ ಚಮಚೆನ ಸೈಡಿಗೆ ತೆಗೆದಿಟ್ಟು ಆಮೇಲೆ ಕೈಲಿನ ಇದನ್ನು ಎಲ್ಲನೂ ಚಲೋ ಹೊತ್ತಿಗೆ ಕಲಸ್ಕೊಳತ್ತೀನಿ ನೋಡ್ರಿ ಇಲ್ಲಿ. ಈ ಥರ ಇದು ಎಲ್ಲ ನಾವು ಹಾಕ್ಕೊಂಡಿರೋದು ಎಲ್ಲ ಮಸಾಲೆ ಎಲ್ಲ ಚಿಕನ್ನಿಗೆ ಆಮೇಲೆ ಆಲೂಗಡ್ಡಿಗೆಲ್ಲ ಮಿಕ್ಸ್ ಆಗಬೇಕಲ್ರಿ. ಅದ್ರ ಸಲುವಾಗಿ ಕೈಲಿನ ಚಲೋ ಹೊತ್ತಿಗೆನ ಕಲಸ್ಕೋಬೇಕ್ರಿ. ಇದನ್ನು ಕಲಸಿ ಇದನ್ನು ತೆಗೆದಿಟ್ಕೋಬೇಕ್ರಿ ಇಲ್ಲೇ. ಚಿಕನ್ ಟಿಕ್ಕಾ ಡಿಪ್ ಮಾಡೋಕೆ ಇಲ್ಲೇ ಒಂದು ಬ್ಯಾಟ್ರ್ ಬೇಕ್ರಿ. ಅದಕ್ಕೆ ಎರಡು ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಬ್ಯಾಟ್ರನ್ನ ಮಿಕ್ಸ್ ಮಾಡಿ ತೆಗೆದಿಟ್ಕೋಬೇಕ್ರಿ. ನೀವು ಇದನ್ನು ಎಗ್ಗನ್ನು ತೊಗೋಬೋದು ರೀ, ಎಗ್ ಹಾಕಿನೂ ಮಾಡ್ಕೋಬೋದು. ಆದ್ರೆ ನಾನು ಎಗ್ ತೊಗೊಂಡಿಲ್ಲ, ಈ ಕಾರ್ನ್ಫ್ಲೋರನ್ನ ತೊಗೊಂಡೇನಿ. ಅಂದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರ್ತಾವೆ ಅಂಥೇಳಿ ನಾನು ಕಾರ್ನ್ಫ್ಲೋರ ತೊಗೊಂಡೇನಿ. ನೀವು ಎಗ್ ಯೂಸ್ ಮಾಡೋದಾದ್ರೆ ಯೂಸ್ ಮಾಡ್ಕೋಬೋದು ರೀ. ಆಮೇಲೆ ಸೈಡಿಗೆ ಇಲ್ಲೇ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಡೀಪ್ ಫ್ರೈ ಮಾಡಾತಿಲ್ಲ ರೀ ನಾನು, ಶಾಲೋ ಫ್ರೈ ಮಾಡತ್ತೀನಿ. ಇವಾಗ ಟಿಕ್ಕಾನ ರೆಡಿ ಮಾಡ್ಕೋಬೇಕ್ರಿ ನಾವು. ಇದಕ್ಕೆ ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ನೀವು ತೊಗೊಂಡು ಮಾಡ್ಕೋಬೋದು ರೀ. ನಾನು ಒಂದು ಮೀಡಿಯಮ್ ಸೈಜ್ ಅಷ್ಟು ತೊಗೊಂಡು ರೌಂಡಾಗ ಮಾಡ್ಕೊಳತ್ತೀನಿ ರೀ. ಯಾವ ಶೇಪ್ ಆದರೂ ನಡಿತೈತಿ. ಈ ಥರ ರೌಂಡಾಗ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ನಾವೇನು ಕಾರ್ನ್ಫ್ಲೋರಿಂದ ಬ್ಯಾಟ್ರ್ ರೆಡಿ ಮಾಡ್ಕೊಂಡಿದ್ವಲ್ರಿ, ಅದ್ರಾಗ ಇದನ್ನು ಬ್ಯಾಟ್ರ್ನಾಗ ಹಾಕಿ ಎರಡು ಕಡೆನೂ ತಗೋಬೇಕ್ರಿ. ಮೆಲ್ಲಗೆ ಹಾಕ್ಬೇಕು, ಯಾಕಂದ್ರೆ ಸ್ವಲ್ಪ ಬ್ಯಾಟ್ರ್ನಾಗ ಹಾಕಿದ ತಕ್ಷಣ ಮೆತ್ತಗಾಗ್ಬಿಡ್ತೈತ್ರಿ. ಅದ್ರ ಸಲುವಾಗಿ ಸಾವಕಾಶಾಗ ತಕ್ಕೊಂಡು ಬ್ರೆಡ್ಡಿಂದ ಪೌಡ್ರ್ ಮಾಡಿ ಇಟ್ಕೊಂಡೇನಿ ರೀ ನಾ ಇಲ್ಲಿ. ಆ ಬ್ರೆಡ್ ಪೌಡ್ರ್ನಾಗ ಎರಡು ಸೈಡ್ ಇದನ್ನು ಚೆಂದಾಗ ಹೊಳಸಿ ತೆಗೆದು ಇಟ್ಕೋಬೇಕ್ರಿ. ಎಲ್ಲನೂ ಒಂದು ಸಲ ನಾನು ಮಾಡಿ ಇಟ್ಕೊಂಡ್ಬಿಡ್ತೇನೆ ರೀ. ಮಾಡಿಟ್ಕೊಂಡು ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಎಲ್ಲನೂ ಒಮ್ಮೆ ಹಾಕ್ಕೊಂಬಿಡ್ತೇನೆ ರೀ. ಯಾಕಂದ್ರೆ ನಾವು ಒಂದೊಂದು ಮಾಡಿ ಒಂದೊಂದು ಹಾಕಾಕತ್ತೀವಿ ಅಂದ್ರೆ ಅವು ಒಂದು ಜಾಸ್ತಿ ಬೇಯ್ತೈತಿ, ಒಂದು ಕಡಿಮೆ ಬೇಯ್ತೈತಿ ರೀ. ಅದ್ರ ಸಲುವಾಗಿ ಎಲ್ಲ ಒಮ್ಮೆ ಮಾಡಿ ಇಟ್ಕೊಂಬಿಡ್ರಿ ನೀವು. ಎಲ್ಲ ಈ ಥರ ಒಂದೇ ಸಲ ಮಾಡಿಟ್ಕೊಂಡು ಎಣ್ಣೆ ಬಿಸಿ ಆದ ತಕ್ಷಣ ಒಮ್ಮೆನ ಹಾಕಿಬಿಟ್ರೆ ಈಸಿಯಾಗಿ ಫ್ರೈ ಮಾಡ್ಕೊಂಬಿಡ್ಬೋದು ರೀ. ಆಮೇಲೆ ಇದು ಬ್ರೆಡ್ ಸ್ವಲ್ಪ ಬೇಗ ಬೇಯ್ತೈತಲ್ರಿ, ಅದಕ್ಕೆ ಇದು ಮೀಡಿಯಮ್ ಫ್ಲೇಮ್ನಾಗನೇ ಬೇಯಿಸ್ಕೋಬೇಕ್ರಿ ನಾವು. ಇದು ಪೂರ್ತಿ ಚಿಕನ್ ಅಂತೂ ಹೆಂಗಿದ್ರು ನಾವು ಬೇಯಿಸ್ಕೊಂಡೇ ಬಿಟ್ಟಿರ್ತೀವಿ. ಮ್ಯಾಗಿಂದ ಅಷ್ಟೇ ಕೋಟಿಂಗ್ ಮಾತ್ರ ನಮ್ಗೆ ಕ್ರಿಸ್ಪಿಯಾಗಿ ಬೇಯಬೇಕಲ್ರಿ. ಜಾಸ್ತಿ ಉರಿ ಇಡಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ನಾಗ ಇಟ್ಟು ಒಂದು ಹದಿನೈದು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕ್ರಿ ಇವನ್ನ. ಎರಡು ಸೈಡ್ ಮೀಡಿಯಮ್ ಫ್ಲೇಮ್ನಾಗ ಇವನ್ನ ಫ್ರೈ ಮಾಡ್ಕೊಂಬಿಟ್ವಿ ಅಂದ್ರೆ ನಮ್ಮ ಚಿಕನ್ ಟಿಕ್ಕಾ ರೆಡಿ ಆಗ್ತಾವೆ ನೋಡ್ರಿ. ಈ ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನಿ ರೀ. ನಮಗಂತೂ ಮನ್ಯಾಗ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆತ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.